ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಂಪುಟ ಸರ್ಜರಿ ಮಧ್ಯೆ ಒಂದು ಚರ್ಚೆ ಮಧ್ಯೆ ಸಹ ಕೆಲವರ ಲೀಸ್ಟ್ ಹೈಕಮಾಂಡ್ಗೆ ಕೊಟ್ಟಿರುವೆ ಅಂತಂದು ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿ ಹಾಕಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾರ್ಯಾರ ಲೀಸ್ಟನ್ನು ಕೊಟ್ಟಿದ್ದಾರೆ, ಏನು ಹೇಳಿದ್ದಾರೆ ಅಂತಂದು ನಾವು ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಸ್ ವೀಕ್ಷಕರೇ, ಗಾಂಧಿ ಭಾರತ ನೆನಪಿನಲ್ಲಿ ರಾಜ್ಯದಲ್ಲಿ ಸುಮಾರು ನೂರು ಕಾಂಗ್ರೆಸ್ ಆಫೀಸ್ಗಳನ್ನು ಸ್ಥಾಪನೆ ಮಾಡಲು ಕೆಲ ಶಾಸಕರು ಜಾಗ ನೀಡಿದ್ದಾರೆ. ಆದರೆ ಇನ್ನೂ ಕೆಲವರು ಸಹ ನೀಡಿಲ್ಲ. ಹಾಗಾಗಿ ಜಾಗ ಕೊಟ್ಟವರು ಹಾಗೂ ಕೊಡದೇ ಇರುವವರ ಹೆಸರನ್ನು ಲೀಸ್ಟ್ ಮಾಡಲಾಗಿದ್ದು ಅದನ್ನು ಹೈಕಮಾಂಡ್ಗೆ ಕಳುಹಿಸಿದ್ದೇನೆ ಅಂತಂದು ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಹೈಕಮಾಂಡ್ ವರದಿ ಕೇಳಿತ್ತು, ನಾನು ಕೊಟ್ಟಿದ್ದೇನೆ. ಕೂಡ್ಲಿಗೆಯಲ್ಲಿ ಈ ವಿಚಾರವಾಗಿ ಮಾತನಾಡಿದ ಅವರು, ಈಗಾಗಲೇ ವಿಜಯನಗರ, ಬಳ್ಳಾರಿ ಜಿಲ್ಲೆಯ ಅನೇಕ ಶಾಸಕರು ಕಾಂಗ್ರೆಸ್ ಕಚೇರಿಗೆ ಜಾಗವನ್ನು ಸಹ ಕೊಟ್ಟಿದ್ದಾರೆ. ಕೆಲವರು ನಾನು ಧನ್ಯವಾದವನ್ನು ಸಹ ಹೇಳಕ್ಕೆ ತಿಳಿಸ್ತೇನೆ. ಗಾಂಧಿ ಭಾರತದ ನೆನಪಿನಲ್ಲಿ ನೂರು ಕಾಂಗ್ರೆಸ್ ಕಚೇರಿ ಸ್ಥಾಪನೆ ಮಾಡಲು ಕೆಲವರು ಜಾಗ ಕೊಟ್ಟಿಲ್ಲ. ಯಾರು ಸೈಟ್ ಕೊಟ್ಟಿಲ್ಲವೋ ಅವರ ಮಾಹಿತಿಯನ್ನು ಸಹ ಕೊಡುವಂತೆ ಹೈಕಮಾಂಡ್ ಕೇಳಿತ್ತು, ನಾನು ವರದಿಯನ್ನು ಸಲ್ಲಿಸಿದ್ದೇನೆ ಅಂತಂದು ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಿ ಜೆ ಪಿಗೆ ಟಾಂಗ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಈ ಸಮಯದಲ್ಲಿ ಬಿ ಜೆ ಪಿ ವಿರುದ್ಧ ಅವರು ಟೀಕೆ ಮಾಡಿದ್ದು, ಕಮಲದ ಹೂವು ಕೆರೆಯಲ್ಲಿ ಇದ್ದರೆ ಚಂದ, ಹಾಗೆಯೇ ತೆನೆ ಹೊಲದಲ್ಲಿ ಇದ್ದರೆ ಚಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಇದ್ದರೆ ಚಂದ ಅಂತಂದು ನಮ್ಮ ಹಸ್ತದ ವಿರುದ್ಧದ ವಿರೋಧ ಪಕ್ಷದವರು ಸಹ ಬಾಯಲ್ಲಿ ಮುಚ್ಚಿಸಿದೆ. ನಾವು ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡಿದ್ದೇವೆ. ಈ ಹಸ್ತ ಐದು ಗ್ಯಾರಂಟಿಗಳನ್ನು ಸಹ ಜಾರಿಗೆ ತಂದಿದೆ. ಕಾಂಗ್ರೆಸ್ ಈ ಗ್ಯಾರಂಟಿಗಳ ಮೂಲಕ ಜನರ ಕೈಯನ್ನು ಸಹ ಹಸ್ತ ಗಟ್ಟಿ ಮಾಡಿದೆ. ನಾವು ಗ್ಯಾರಂಟಿ ಮೂಲಕ ಒಂದು ಲಕ್ಷ ಕೋಟಿಗಳ ಮನೆ ಕಟ್ಟಲು ಸಹ ಕೊಟ್ಟಿದ್ದೇವೆ. ಒಂದು ಲಕ್ಷ ಕೋಟಿಗಳನ್ನು ಮನೆ ಕಟ್ಟಲು ಸಹ ಕೊಟ್ಟಿದ್ದೇವೆ. ಈ ರೀತಿಯ ಕೆಲಸಗಳನ್ನು ಬಿ ಜೆ ಪಿಯವರು ಯಾವ ಕಾಲದಲ್ಲೂ ಸಹ ಮಾಡಿಲ್ಲ ಅಂತಂದು ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿ ವಿರುದ್ಧ ಒಂದು ವಾಗ್ದಾಳಿಯನ್ನು ಸಹ ನಡೆಸಿದ್ದಾರೆ. ಇನ್ನು ಬಿ ಜೆ ಪಿ ಅವರು ಸಹ ಮನೆ ಕಟ್ಟಿಸಲು ಒಂದು ರೂಪಾಯಿ ಸಹ ಕೊಟ್ಟಿಲ್ಲ. ನಾವು ಬೆಂಗಳೂರಿನ ಸುತ್ತಮುತ್ತಲಿನ ಕೊಳಚೆ ನೀರನ್ನು ಕೆರೆಗಳಿಗೆ ತುಂಬಿಸಿ ಅಂತರ್ಜಲ ಹೆಚ್ಚಳ ಮಾಡಲು ಸಹ ಕೆಲಸವನ್ನು ಸಹ ಮಾಡುತ್ತಿದ್ದೇವೆ ಅಂತಂದು ಡಿ ಕೆ ಶಿವಕುಮಾರ್ ಅವರು ಈ ಸಂದರ್ಭದಲ್ಲಿ ಸಹ ತಿಳಿಸಿದ್ದಾರೆ. ಇನ್ನು ನವೆಂಬರ್ ಇಪ್ಪತ್ತರ ಡೆಡ್ಲೈನ್ ಹನ್ನೊಂದು ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಏನೇನೋ ಆಗುತ್ತೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಸಿಯ ಆಟ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತೆ ಕಾಣುತ್ತಿದೆ. ಅದರಲ್ಲೂ ಅಕ್ಟೋಬರ್ ಇಲ್ಲ ನವೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಕಣ್ಮರೆ ಹಾಕ್ತಿದ್ದು, ಸಿದ್ದರಾಮಯ್ಯನ ಮೊಗದಲ್ಲಿ ಕಾಂತಿ ಹೊಳೆಯುತ್ತಿದೆ. D C M D K Shivakumar ಮನದಲ್ಲಿ ಕಡಲಲ್ಲಿ ಮಾತ್ರ ಅಶಾಂತಿ ಮೂಡಿದೆ. ಆದರೆ ನವೆಂಬರ್ ಇಪ್ಪತ್ತರ ಹೊತ್ತಿಗೆ ಕ್ರಾಂತಿ ಆಗೇ ಆಗುತ್ತೆ ಅಂತಂದು ಕಾಂಗ್ರೆಸ್ ಪಡಸಾಲೆಯಲ್ಲಿ ಒಂದು ಚರ್ಚೆಯ ಸಹ ನಡೀತಾ ಇತ್ತು. ಈ ನಡುವೆ ಕಾಂಗ್ರೆಸ್ ಪಾರ್ಟಿಯ ತೆರೆಮರೆಯಲ್ಲಿ ಭಿನ್ನವಾದ ಮಾತುಗಳು ಸಹ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ನಡೆಯುತ್ತಿದೆ. ಹೀಗಿರುವಾಗ ಈ ಎಲ್ಲ ಊಹಾಪೋಹಗಳಿಗೂ ನವೆಂಬರ್ ಇಪ್ಪತ್ತರ ಡೆಡ್ಲೈನ್ ಆಗುತ್ತಾ ಎಂಬ ಪ್ರಶ್ನೆ ಇದೀಗ ಎಲ್ಲರಿಗೂ ಸಹ ಉದ್ಭವಿಸ ಕಾಡ್ತಾ ಇದೆ. ಇನ್ನು ನವೆಂಬರ್ ಇಪ್ಪತ್ತರ ರಾಜ್ಯ ರಾಜಕೀಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿದೆ. ಈ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಸರ್ಕಾರದಲ್ಲಿ ಇತರ ವಿಚಾರಗಳಿಗಿಂತ ನಾಯಕತ್ವ ಬದಲಾವಣೆ ವಿಚಾರವೇ ಬಹುಮುಖ್ಯ ಚರ್ಚೆಯಾಗಿದೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು ಹಾಗೂ ಸಚಿವರ ದಂಡು ದೆಹಲಿ ಯಾತ್ರೆ ಸಹ ಕೈಗೊಳ್ಳುವ ಪ್ಲಾನ್ನಲ್ಲಿದೆ. ಹಾಗಾಗಿ ಸದ್ಯ ರಾಜಕೀಯದಲ್ಲಿ ನಡೀತಿರುವ ರಾಜಕೀಯ ಬೆಳವಣಿಗೆ ಕುತೂಹಲ ಘಟ್ಟಕ್ಕೆ ತಲುಪಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ನವೆಂಬರ್ ಇಪ್ಪತ್ತರ ನಂತರ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯ ಒಂದು ರಾಜ್ಯದಲ್ಲಿ ಒಂದು ರಾಜಕೀಯ ಚಟುವಟಿಕೆಗಳು ಸಂಚಲನ ಮೂಡಿಸುತ್ತೆ ಅನ್ನೋದನ್ನು ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಮುಂದಿನ ಮಾಹಿತಿ ಇದೇ ಥರ ನಾವು ಕೊಡ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.